Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಾ, ಹಾಗೆ ಕರ್ತನಿಗೆ ಕೂಡ ನಾನು ಸ್ತೋತ್ರ ಸಲ್ಲಿಸುತ್ತಿದ್ದೇನೆ. ಪ್ರಿಯರೇ, ಇವತ್ತು ವಿಶೇಷವಾದಂಥ ದಿನ, ಇಡೀ ದೇಶ ಸಂಭ್ರಮಿಸುವಂಥ ದಿನ August 15. ಈ ದಿನದಲ್ಲಿ ಅನೇಕರ ಒಂದು ನೆನಪನ್ನು ನಾವು ಮಾಡಿಕೊಳ್ಳುವಂಥ ದಿನವಾಗಿದೆ ಪ್ರಿಯರೇ. ಯಾಕಂದರೆ ಸ್ವತಂತ್ರಕ್ಕೆ ಅನೇಕ ಜನರು ತಮ್ಮ ಜೀವಿತವನ್ನೇ ಪಣಕ್ಕಿಟ್ಟಿದ್ದಾರೆ ಪ್ರಿಯರೇ. ಅದರಿಂದಲೇ ಇವತ್ತು ನಾವು ನಮ್ಮ ದೇಶದಲ್ಲಿ ಸ್ವತಂತ್ರವಾಗಿ ಓಡಾಡ್ತೀವಿ. ಆದರೆ ಪ್ರಿಯ ದೇವ ಜನರೇ, ದೇಶಕ್ಕೇನೋ ಸ್ವತಂತ್ರ ಬಂದಿದೆ, ಆದರೆ ಮನುಷ್ಯನಿಗೆ ಇನ್ನೂ ಸರಿಯಾದ ಸ್ವತಂತ್ರ ಬಂದಿಲ್ಲ. ಇವತ್ತು ಮನುಷ್ಯನು ಇನ್ನೂ ಅನೇಕ ವಿಷಯಗಳಲ್ಲಿ ಗುಲಾಮನಾಗಿ, ದಾಸನಾಗಿಯೇ ಮತ್ತು ಅಧೀನರಾಗಿ, ಕೆಲವು ವ್ಯಕ್ತಿಗಳ ಅಧೀನರಾಗಿ ಜೀವಿಸುವಂಥ ಪರಿಸ್ಥಿತಿ ಈ ಲೋಕದಲ್ಲಿ, ಈ ದೇಶದಲ್ಲಿ ಜನರಿಗೆ ಸಂಭವಿಸಿದೆ ಪ್ರಿಯರೇ. ಪ್ರಿಯ ದೇವ ಜನರೇ, ಸ್ವತಂತ್ರ ಅನ್ನತಕ್ಕಂಥದ್ದು ಮನಸ್ಸಿಗೆ ಬರಬೇಕು. ಮನಪೂರ್ವಕವಾಗಿ ಯಾವಾಗ ನಮಗೆ ಸ್ವತಂತ್ರ ಸಿಗ್ತದೋ ಆವಾಗ ಮಾತ್ರ ನಾವು ಸಂಭ್ರಮಿಸಲಿಕ್ಕೆ ಸಾಧ್ಯ ಪ್ರಿಯರೇ. ಆ ಸ್ವತಂತ್ರ ಯಾರು ಕೊಡ್ತಾರೆ, ಯಾವಾಗ ನಮಗೆ ಸಿಗುತ್ತೆ ಅನ್ನೋದಾದರೆ ಪ್ರಿಯ ದೇವ ಜನರೇ, ನೀವು ಸತ್ಯವೇದನ್ನು ಓದಬೇಕು. ಸತ್ಯವೇದ ಓದಿದರೆ ದೇವರು ಆ ಸ್ವತಂತ್ರವನ್ನು ನಿಮಗೆ ಮನಸ್ಸಿಗೆ ಕೊಡುವಂತ ಪ್ರಿಯರೇ. ಪ್ರಿಯ ದೇವ ಜನರೇ, ಇವತ್ತು ಒಂದು ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಈಗಾಗಲೇ ನಾವು ಅನೇಕ ಸ್ವತಂತ್ರ ದಿನಗಳನ್ನ ಆಚರಣೆ ಮಾಡಿ ಆದು ಬಂದಿದ್ದೀವಿ. ಇನ್ನು ನಮ್ಮ ಜೀವನದಲ್ಲಿ ನಾವು ಅನೇಕ ಸ್ವತಂತ್ರ ದಿನಗಳನ್ನ August 15 ಆಚರಣೆ ಮಾಡಲಿಕ್ಕಿದ್ದೀವಿ. ಆದರೆ ಪ್ರಿಯರೇ, ಇದು ಬರ್ತದೆ ಹೋಗ್ತಾ ಇದೆ. ಆದರೆ ಪ್ರಿಯ ದೇವ ಜನರೇ, ನಮ್ಮ ಜೀವಿತದಲ್ಲಿ ಇವತ್ತು ಇನ್ನೂ ಎಷ್ಟೋ ಜನರು ಕಣ್ಣೀರಿನ ಹಾದಿಯಲ್ಲಿದ್ದಾರೆ, ಕಳವಳದಲ್ಲಿದ್ದಾರೆ. ಅನೇಕರು ತಿನ್ನೋದಕ್ಕೆ ಊಟ ಇಲ್ಲದೆ, ಹಾಕೊಳ್ಳೋದಕ್ಕೆ ಬಟ್ಟೆ ಇಲ್ಲದೆ ಅನೇಕ ವಿಧದಲ್ಲಿ ಕಷ್ಟಕ್ಕೆ ಒಳಗಾಗಿದ್ದಾರೆ. ಹಾಗಾದರೆ ಅವರಿಗೆಲ್ಲ ಯಾವಾಗ ಸ್ವಾತಂತ್ರ್ಯ ಸಿಗುತ್ತೆ? ಅವರಿಗೆಲ್ಲ ಯಾವಾಗ ಯಾರು ಕೊಡ್ತಾರೆ ಸ್ವಾತಂತ್ರ್ಯ? ಪ್ರಿಯ ದೇವ ಜನರೇ, ಅಂತ ಜನರಿಗಾಗಿ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. ಪ್ರಿಯ ದೇವ ಜನರೇ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ ಒಂದು ಪೂರ್ವಕಾಲ ವೃತ್ತಾಂತ ಗ್ರಂಥ 22ನೇ ಅಧ್ಯಾಯ 13ನೇ ವಚನದಲ್ಲಿ ಹೀಗೆ ಹೇಳ್ತದೆ ಪ್ರಿಯರೇ, ಯೆಹೋವನು ಮೋಶೆಯ ಮುಖಾಂತರವಾಗಿ ಇಸ್ರಾಯೇಲರಿಗೆ ಕೊಟ್ಟ ವಿಧಿ ನ್ಯಾಯಗಳನ್ನು ನೀನು ಕೈಗೊಳ್ಳುವುದಾದರೆ ಸಫಲನಾಗುವಿ. ಚಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಳವಳಗೊಳ್ಳಬೇಡ. ಹಲ್ಲೆಲೂಯಾ. ಪ್ರಿಯ ದೇವ ಜನರೇ, ನಮಗೆ ಸ್ವತಂತ್ರ ಇಲ್ಲವೇ ನಮಗೆ ಬಿಡುಗಡೆ ಸಿಗೋದು ಯಾವಾಗ ಎಂಬುದಾಗಿ ನೋಡಿದ್ರೆ, ಇಲ್ಲಿ ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೀವಿ ಮೋಶೆಯ ಧರ್ಮಶಾಸ್ತ್ರ ಅಥವಾ ಮೋಶೆಯ ನ್ಯಾಯ ವಿಧಿಗಳು ಎಂಬುದಾಗಿ ನೋಡುತ್ತೀವಿ. ಪ್ರಿಯರೇ, ಈ ಮೋಶೆಗೆ ದೇವರು ನಾವು ಸೀನಾಯಿ ಬೆಟ್ಟದಲ್ಲಿ ಅನೇಕ ವಿಧಂಥ ಆಜ್ಞೆಗಳನ್ನ ಮತ್ತು ನಿಯಮಗಳನ್ನ ಕೊಡೋದನ್ನು ನೋಡ್ತೀವಿ ಪ್ರಿಯರೇ. ಪ್ರಿಯರೇ, ಆದಿ ಕಾಲದಲ್ಲಿ ಅಥವಾ ಹಳೆಯ ಒಡಂಬಡಿಕೆಯಲ್ಲಿ ನಾವೆಲ್ಲರೂ ದೇವರ ನಿಯಮವನ್ನು, ಧರ್ಮಶಾಸ್ತ್ರವನ್ನು ಅನುಸರಿಸಿ ಎಷ್ಟೋ ಜನರು ಸ್ವತಂತ್ರವಾಗಿ ದೇಶವನ್ನು ಆಳಿದವರಿದ್ದಾರೆ, ಪ್ರವಾದಿಗಳಾದವರನ್ನು ನಾವು ನೋಡ್ತೀವಿ, ರಾಜರುಗಳನ್ನ ಆದವರನ್ನು ನಾವು ನೋಡ್ತೀವಿ ಪ್ರಿಯರೇ. ಪ್ರಿಯ ದೇವಜನರೇ, ದೇವರ ವಾಕ್ಯಕ್ಕೆ ಅನುಸಾರವಾಗಿ, ದೇವರ ನಿಯಮಕ್ಕೆ ಅನುಸಾರವಾಗಿ, ದೇವರ ಒಂದು ಪ್ರೀತಿಗೆ ಅಧೀನರಾಗಿ, ದೇವರ ಮಾತುಗಳನ್ನ ನಮ್ಮ ಹೃದಯದಲ್ಲಿ ತುಂಬಿಕೊಂಡು ನಾವು ಜೀವಿಸುವಾಗಲೇ ನಮಗೆ ನಿಜವಾದ ಸ್ವಾತಂತ್ರ್ಯ ಪ್ರಿಯರೇ. ನಮ್ಮ ಮನಸ್ಸಿಗೆ ಸಿಗುವಂಥ ಸ್ವಾತಂತ್ರ್ಯ ಅದು, ನಮ್ಮ ಜೀವಿತಕ್ಕೆ ಸಿಗುವಂಥ ಸ್ವಾತಂತ್ರ್ಯ ಅದು ಸ್ವಾತಂತ್ರ್ಯ. ಪ್ರಿಯ ದೇವ ಜನರೇ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ ಏನಂದ್ರೆ, ಇಸ್ರಾಯೇಲರಿಗೆ ಕೊಟ್ಟ ವಿಧಿ ನ್ಯಾಯಗಳನ್ನು ನೀನು ಕೈಗೊಳ್ಳುವುದಾದರೆ ಸಫಲನಾಗುವಿ. ಯಾವಾಗ ಒಬ್ಬ ಮನುಷ್ಯನು ಸಫಲತೆ ಕಾಣ್ತಾನೆ, ಪರಿಪೂರ್ಣ ಅಂತಂದ್ರೆ ಸ್ವತಂತ್ರ ಯಾವಾಗ ಮನುಷ್ಯನಿಗೆ ಸಿಗುತ್ತೆ ಎಂಬುದಾಗಿ ನೋಡುವಾಗ, ದೇವರಿಂದ ಆಶೀರ್ವದಿಸಲ್ಪಟ್ಟಾಗ ಅಥವಾ ದೇವರಿಂದ ನಮಗೆ ಉನ್ನತ ಸ್ಥಾನವನ್ನು ಕೊಡುವಂಥ ಸಮಯದಲ್ಲಿ ನಮಗೆ ಸ್ವತಂತ್ರ, ಸಂತೋಷ, ಮಿತಿಯಿಲ್ಲದ ಆನಂದ. ಈ ಲೋಕದಲ್ಲಿ ಮನುಷ್ಯರು ಕೊಡುವ ಸ್ವಾತಂತ್ರ್ಯ ಆಗಲಿ, ಈ ಲೋಕದಲ್ಲಿ ಮನುಷ್ಯರು ಕೊಡುವಂಥ ಆ ಒಂದು ಬಿಡುಗಡೆ ಆಗಲಿ ನಮಗೆ ಹಾಗೆ ಸಂತೋಷ ಕೊಡಲಾರದು ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ದೇವರ ವಾಕ್ಯ ಹೇಳ್ತದೆ ಏನಂದ್ರೆ, ಯೆಹೋವನು ಮೋಶೆಯ ಮುಖಾಂತರವಾಗಿ ಇಸ್ರಾಯೇಲರಿಗೆ ಕೊಟ್ಟ ವಿಧಿ ನ್ಯಾಯಗಳನ್ನು ನೀನು ಕೈಗೊಳ್ಳುವುದಾದರೆ, ಗಮನಿಸಬೇಕು, ಕೈಗೊಳ್ಳುವುದಾದರೆ ಸಫಲನಾಗುವಿ, ಸಫಲನಾಗುವಿ. ನಿನ್ನ ಜೀವಿತದಲ್ಲಿ ನೀನು ಎಲ್ಲೇ ಹೋದರೂ, ಏನೇ ಕೆಲಸ ಕಾರ್ಯಗಳು ಮಾಡಿದ್ರು ಸಫಲನಾಗುವಿ. ಒಳ್ಳೆ ಕಾರ್ಯಗಳು ನಿನ್ನ ಜೀವಿತದಲ್ಲಿ ದೇವರು ನಡೆಸುವಂತಾನೆ, ನಿನ್ನ ಕೈ ಹಾಕುವ ಕೆಲಸದಲ್ಲಿ ಆತನ ಸಫಲತೆ ಕೊಡುವಂತನಾಗಿದ್ದಾನೆ ಪ್ರಿಯರೇ. ಈ ಸಫಲತೆ ಬರುವಂಥ ಸಮಯದಲ್ಲಿ ನಮಗೆ ಸಂತೋಷ, ಸಮಾಧಾನ, ನೆಮ್ಮದಿ ದೊರಕ್ತದೆ ಪ್ರಿಯರೇ. ಪ್ರಿಯ ದೇವ ಜನರೇ, ದೇವರ ವಾಕ್ಯ ಹೇಳ್ತದೆ ಹಾಗೆ ಮುಂದುವರಿಸಿ ಏನಂದ್ರೆ, ಚಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಳವಳಗೊಳ್ಳಬೇಡ. ನೋಡ್ರಿ, ಇಲ್ಲಿ ದೇವ್ರ ವಾಕ್ಯ ನಮಗೆ ಇವತ್ತು ಎಚ್ಚರಿಸುವಂಥದ್ದು ಅಥವಾ ಆಧಾರ ಕೊಡುವಂಥದ್ದು ಅಥವಾ ವಾಗ್ದಾನ ಪೂರ್ವಕವಾಗಿ ಏನಂದ್ರೆ, ಮೊದಲನೇದಾಗಿ ಚಿರಚಿತ್ತನಾಗಿರು, ಅಂದರೆ ದೃಢವಾಗಿ ನೀನಿರು. ಎರಡನೇದಾಗಿ ಧೈರ್ಯದಿಂದಿರು. ಮೂರನೇದಾಗಿ ಅಂಜಬೇಡ. ನಾಲ್ಕನೇದಾಗಿ ಏನು ಮಾಡಬೇಡ? ಕಲವಲಗೊಡಬೇಡ. ಯಾವುದಕ್ಕೂ ಕಲವಲಗೊಳ್ಳಬೇಡ. ಏನೇ ನಡೆದರೂ ಕಲವಲಗೊಳ್ಳಬೇಡ. ಯಾಕಂದರೆ ದೇವರು ನಿನ್ನ ಕಾರ್ಯಗಳನ್ನ ಸಫಲತೆ ಪಡಿಸುವಂತಾನೆ. ದೇವರು ನಮ್ಮ ಕಾರ್ಯಗಳನ್ನ ಸಫಲಪಡಿಸ್ಬೇಕು. ದೇವರು ನಮ್ಮನ್ನು ಮೆಚ್ಚಿಕೊಳ್ಬೇಕು. ಈ ಲೋಕದಲ್ಲಿ ಯಾವುದೇ ಜನರು, ಯಾವುದೇ ವ್ಯಕ್ತಿಗಳು ಮೆಚ್ಚಿಕೊಂಡ್ರೆ ನಮಗೆ ಸಂತೋಷ ಆಗೋದಿಲ್ಲ, ಸಮಾಧಾನ ಸಿಗೋದಿಲ್ಲ. ಒಂದು ವೇಳೆ ಯಾರಾದರೂ ನಮಗಿಂತ ಉನ್ನತ ಸ್ಥಾನದಲ್ಲಿರುವಂಥ ಜನರು ಬಂದು ನೀನು ಮಾಡಿದ ಕೆಲಸ ಒಳ್ಳೇದೆಂದು ಹೇಳಿದ್ರೆ ಕ್ಷಣ ಮಾತ್ರವಾಗಿ ನಮಗೆ ಸಂತೋಷ ಸಿಗುತ್ತೆ. ಆದರೆ ಶಾಶ್ವತವಂತ ಸಂತೋಷ, ಶಾಶ್ವತವಂತ ಸಮಾಧಾನ ನಮಗೆ ಬೇಕಾದರೆ ದೇವರು ನಮ್ಮ ಕಾರ್ಯಗಳನ್ನ ಸಫಲಪಡಿಸ್ಬೇಕು. ಆಗ ಮಾತ್ರ ನಾವು ಸಂತೋಷಕ್ಕೆ ಒಳಗಾಗ್ತೀವಿ. ಪ್ರಿಯ ದೇವಜನರೇ, ಇವತ್ತು ಈ ಸ್ವತಂತ್ರ ದಿನದ ಅಂಗವಾಗಿ 4 ಕಾರ್ಯಗಳನ್ನ ದೇವರು ನಿಮ್ಮ ಮುಂದಿಟ್ಟಿದ್ದಾನೆ. ಏನಂತೆ? ಚಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಲವಲಗೊಳ್ಳಬೇಡ. ಮುಂದೆ ಏನಾಗ್ತದೆ ಅಂದಾಗೆ ಚಿಂತೆ ಮಾಡಬೇಡ, ಅಂಜಬೇಡ. ಪ್ರಿಯ ದೇವಜನರೇ, ದೇವರ ವಾಗ್ದಾನಕ್ಕೆ ನಾವು ಎಷ್ಟು ಸ್ತೋತ್ರ ಸಲ್ಲಿಸಿದ್ರು ಸಾಲದು. ಯಾಕಂದರೆ ಯಾವಾಗಲೂ ದೇವರು ನಮ್ಮನ್ನು ಕಾಯುವಂತನಿದ್ದಾನೆ, ಕಾಪಾಡುವಂತನಿದ್ದಾನೆ, ಎಲ್ಲ ಬಂಧನಗಳಿಂದ ಆತನು ಬಿಡಿಸುವಂತನಿದ್ದಾನೆ. ಪ್ರಿಯರೇ, ಪ್ರಿಯ ದೇವಜನರೇ, ಈ ಸ್ವತಂತ್ರ ನಮಗೆ ಬೇಕು. ಈ ಸ್ವತಂತ್ರವನ್ನು ಹೊಂದಿಕೊಳ್ಳೋಣ. ಈ ಸ್ವತಂತ್ರಕ್ಕಾಗಿ ನಾವು ದೇವರನ್ನು ನೋಡೋಣ. ದೇವರು ಖಂಡಿತವಾಗ್ಲೂ ನಮಗೆ ಪರಿಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ಕೊಡಲಿಕ್ಕಿದ್ದಾನೆ. ಹಲ್ಲೆಲೂಯಾ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ವಿಶೇಷವಾಗಿ ದಿನಕ್ಕಾಗಿ ನಿಮಗೆ ಸ್ತೋತ್ರ ಕರ್ತನೆ. ಈ ದಿನಕ್ಕಾಗಿ, ಈ ಸ್ವತಂತ್ರ ದಿನಕ್ಕಾಗಿ ಕರ್ತನೆ, ಅನೇಕ ವ್ಯಕ್ತಿಗಳು ಸ್ವಾಮಿ ತಮ್ಮ ಪ್ರಾಣತ್ಯಾಗವನ್ನು ಮಾಡಿ ದೇಶಕ್ಕೆ ಕರ್ತನೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರಪ್ಪ ಅಪ್ಪ. ಆದರೆ ಮನುಷ್ಯರಿಗೆ ಕರ್ತನೆ ಸರಿಯಾದ ಸ್ವಾತಂತ್ರ್ಯ ಇಲ್ಲ ಸ್ವಾಮಿ. ಕೆಲವ ಕರ್ತನೆ ಉನ್ನತ ಅಧಿಕಾರಿಗಳ ಕೈಲಿ, ಉನ್ನತ ವ್ಯಕ್ತಿಗಳ ಕೈಯಲ್ಲಿ, ಕೆಲವ ಕರ್ತನೆ ದೊಡ್ಡ ದೊಡ್ಡ ಅಧಿಕಾರಿಗಳ ಕೈಯಲ್ಲಿ ಸಿಗಾಕೊಂಡು ಬಂಧನದಲ್ಲಿದ್ದಾರೆ ಸ್ವಾಮಿ, ಗುಲಾಮಗಿರಿಗಳಲ್ಲಿದ್ದಾರೆ ಸ್ವಾಮಿ. ಕರ್ತನೆ, ಈಗಲೂ ಅವರ ಆತ್ಮಕ್ಕೆ ಬಿಡುಗಡೆ ಅಥವಾ ಆತ್ಮಕ್ಕೆ ಸ್ವತಂತ್ರ ಇಲ್ಲದೆ ಜೀವಿಸ್ತಾರೆ ಸ್ವಾಮಿ. ಕೆಲವು ದುಷ್ಟ ಶಕ್ತಿಗಳು, ಕೆಲವು ದುರಾತ್ಮನ ಶಕ್ತಿಗಳು, ಮಾಟ ಮಂತ್ರದ ಶಕ್ತಿಗಳಲ್ಲಿ ಸಿಗಾಕೊಂಡು ಬಂಧನದಲ್ಲಿದ್ದಾರೆ ಸ್ವಾಮಿ. ಅವರಿಗೆ ಬಿಡುಗಡೆ ಇಲ್ಲ, ಸ್ವತಂತ್ರತೆ ಇಲ್ಲ ಸ್ವಾಮಿ. ಕರ್ತನೆ, ಪರಿಪೂರ್ಣ ಅಂತ ಸ್ವತಂತ್ರ ಕೊಡುವಾತನು ನೀವು ಸ್ವಾಮಿ, ಪರಿಪೂರ್ಣ ಅಂತ ಬಿಡುಗಡೆ ಕೊಡುವಾತನು ನೀವು ಸ್ವಾಮಿ. ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲ ರಾಜ. ನಿಮಗೆ ಸ್ತೋತ್ರ ಕರ್ತನೆ. ನನ್ನೆಲ್ಲ ಜನರಿಗೆ ಕರ್ತನೆ ನೀವು ಪರಿಪೂರ್ಣಂತ ಸ್ವತಂತ್ರ, ಪರಿಪೂರ್ಣಂತ ಬಿಡುಗಡೆ ಕೊಟ್ಟು ನಿನ್ನ ಮಹಿಮೆಗಾಗಿ ಎಲ್ಲರನ್ನು ಆಶೀರ್ವಾದ ಮಾಡಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರಿಯ ದೇವಜನರೇ, ಈ ವಾಕ್ಯಗಳನ್ನು ಚೆನ್ನಾಗಿ ಓದ್ರಿ, ಧ್ಯಾನ ಮಾಡ್ರಿ. ದೇವರು ಖಂಡಿತವಾಗ್ಲೂ ಅದ್ಭುತವಾದ ರೀತಿಯಲ್ಲಿ ನಿಮ್ಮನ್ನು ನಡೆಸಲಿಕ್ಕಿದ್ದಾನೆ. Praise the Lord. God bless you.